ಅಂಕಲ್
ಅಲ್ಲಿನ ಶಿಸ್ತು ಆ, ಶಿಸ್ತನ್ನು ಕಲಿತೆ, ಹಾಗೆ ರಾಷ್ಟ್ರದ ಭಕ್ತಿಯನ್ನು ಕಲಿತೆ. ನಾನು ಹುಬ್ಬಳ್ಳಿಯವನೇ, ಹುಟ್ಟಿದ್ದು ಬೆಳೆದಿದ್ದು ಹುಬ್ಬಳ್ಳಿಯಲ್ಲೇ. ಇಲ್ಲೇ ಬಿ ವಿ ಬಿ ಕಾಲೇಜಿನಲ್ಲಿ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಮುಗಿಸಿ,
ಸೌಂಡ್ ಮಾಡ, ನಾವು ಹೋಗ್ಬೇಕು, ಹಿಡ್ಕೋಬೇಕು ಕ್ಯಾಮ್ರಾ.
ನಾನು ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಮಾಡುವಾಗಲೇ ನನಗೊಂದು ಡಿಫೆನ್ಸ್ ಬಗ್ಗೆ, ದೇಶದ ಬಗ್ಗೆ ಏನಾದರೂ ಮಾಡಬೇಕು ಅಂತ ಒಂದು ಹಂಬಲ ಇತ್ತು. ಆ್ಯಂಡ್ ಅದೇ ಟೈಮಲ್ಲಿ ನಮ್ಮ ಭಾರತೀಯ ಸೇನೆ ಒಂದು ಹ- ಕಳೆದ ಹತ್ತು ವರ್ಷಗಳಿಂದ ಒಂದು ಅಸಾಲ್ಟ್ ರೈಫಲ್ ಹುಡುಕುತ್ತಿತ್ತು ಅಂತ ಗೊತ್ತಾಯಿತು. ನಮ್ಮ ಆ, ನೀವು ನೋಡಿರ್ಬೋದು, ಯಾವುದೇ ಒಂದು ಮೂವಿಯಲ್ಲಿ ಇರ್ಬೋದು ಅಥವಾ ಪಿಕ್ಚರ್ಸಲ್ಲಿ ಇರ್ಬೋದು, ಇಂಡಿಯನ್ ಆರ್ಮಿ ಒಂದು ಅಸಾಲ್ಟ್ ರೈಫಲ್ ಕ್ಯಾರಿ ಮಾಡುತ್ತೆ. ಸೊ ಆ ಅಸಾಲ್ಟ್ ರೈಫಲ್ ಏನಿದೆ, ಕಳೆದ ಇಪ್ಪತ್ತನೇ ಸೆಂಚುರಿದಾಗಿತ್ತು, ಇಪ್ಪತ್ತನೇ ಶತಮಾನದಾಗಿತ್ತು, ಔಟ್ಡೇಟೆಡ್ ಆಗಿತ್ತು. ಆ್ಯಂಡ್ ಹತ್ತು ಹತ್ತು ವರ್ಷಗಳಿಂದ ಇಂಡಿಯನ್ ಆರ್ಮಿ ಒಂದು ಹೊಸ ಅಸಾಲ್ಟ್ ರೈಫಲ್ ಹುಡ್ಕಕ್ಕೆ ಟ್ರೈ ಮಾಡ್ತಿತ್ತು. ಸಾಕಷ್ಟು ಹತ್ತು ಹಲವು ಅಸಾಲ್ಟ್ ರೈಫಲ್ಗಳನ್ನು ಫಾರಿನಿಂದ ಇಂಪೋರ್ಟ್ ಮಾಡಿ ಟ್ರಯಲ್ಸ್ ಕೂಡ ಮಾಡಿದರು. ಆದರೆ ದುರದೃಷ್ಟವಶ ಯಾವುದೂ ಇಂಡಿಯನ್ ಆರ್ಮಿ ಟ್ರಯಲ್ಸ್ ಪಾಸ್ ಆಗಿರ್ಕಿಲ್ಲ. ಇದನ್ನೇ ಒಂದು ಇಂಜಿನಿಯರ್ ಆಗಿ ಒಂದು ನಾನು ಚಾಲೆಂಜ್ ಆಗಿ ತಗೊಂಡೆ. ನನ್ನ ಫೈನಲ್ ಇಯರ್ ಆಫ್ ಇಂಜಿನಿಯರಿಂಗಲ್ಲಿ ನಾನು ಒಂದು ಅಸಾಲ್ಟ್ ರೈಫಲ್ ಡಿಸೈನ್ ಮಾಡಿ ಗೌರ್ಮೆಂಟ್ಗೆ ಬರಿದೆ. ಇದ್ರ ಬಗ್ಗೆ, ನನ್ನ ಐಡಿಯಾಸ್ ಬಗ್ಗೆ ಬರಿದೆ, ನನ್ನ ಡಿಸೈನ್ ಬಗ್ಗೆ ಬರಿದೆ. ಆ್ಯಂಡ್ ಗೌರ್ಮೆಂಟ್ ಅವಾಗಲೇ ಮೇಕ್ ಇನ್ ಇಂಡಿಯಾ, ಆತ್ಮನಿರ್ಭರ ಭಾರತ ಅಂತ ಹೊಸ ಒಂದು ಆ, ಒಂದು ನಮ್ಮದು ಪಿ ಎಂ ಅವರು ಒಂದು ಅಧ್ಯಾಯ ಸ್ಟಾರ್ಟ್ ಮಾಡಿದ್ರು. ಆ್ಯಂಡ್ ಗೌರ್ಮೆಂಟ್ ಎಂಕರೇಜ್ ಕೂಡ ಮಾಡ್ತಿತ್ತು. ಗೌರ್ಮೆಂಟ್ ಎಂಕರೇಜ್ಮೆಂಟ್ ಜೊತೆ ನಾ ಡಿಸೈನ್ ಅಷ್ಟೇ ಮಾಡ್ ಮಾಡಲಾರ್ದೆ ಒಂದು ಪ್ರೊಟೋಟೈಪ್ ಕೂಡ ಬಿಲ್ಡ್ ಮಾಡಿದೆ, ಒಂದು ವರ್ಕಿಂಗ್ ಪ್ರಾಡಕ್ಟ್ ಬಿಲ್ಡ್ ಮಾಡಿದೆ ನನ್ನ ಕಾಲೇಜಲ್ಲಿ, ಕಾಲೇಜ್ ವರ್ಕ್ಶಾಪಲ್ಲೇ. ಆ್ಯಂಡ್ ಡಿಫೆನ್ಸ್ ಪರ್ಮಿಷನ್ ಜೊತೆ ಇದನ್ನು ಸಕ್ಸಸ್ಫುಲಿ ಇಂಡಿಯನ್ ಆರ್ಮಿ ರೇಂಜಲ್ಲಿ ಫೈರ್ ಕೂಡ ಮಾಡಿದ್ವಿ. ಇದೆಲ್ಲ ನನ್ನ ಫೈನಲ್ ಇಯರ್ ಆಫ್ ಇಂಜಿನಿಯರಿಂಗಲ್ಲಿ ಒಂದು complete assault rifle. Assault rifle ಅಂದರೆ ಎ ಕೆ ಫಾರ್ಟಿ ಸೆವೆನ್ ನೀವು ನೋಡಿರ್ಬೋದು, ಎಲ್ಲ ಎಂ ಸಿಕ್ಸ್ಟೀನ್ ಅಂತ ಏನು ಅಂತೀವಿ, ಆ ಥರ ಇಂಡಿಯಾದ ಫಸ್ಟ್ ಪ್ರೈವೇಟ್ ಸೆಕ್ಟರಲ್ಲಿ ಅಸಾಲ್ಟ್ ರೈಫಲ್ ನಾವು ರೆಡಿ ಮಾಡಿದ್ವಿ. ಈ ಅವಾಗ ಅವಾಗಲೂ ನಾನು ಒಂದು ಸ್ಟೂಡೆಂಟ್ ಆಗಿ ಇದ್ದೆ. ಆ್ಯಂಡ್ ಬಟ್ ಅವಾಗಿನ ನನಗೇನು ಸಿಕ್ಕಿದ್ದು ಸಪೋರ್ಟ್ ಇರ್ಬೋದು, ನನ್ನ ಕಾಲೇಜಿಂದ ಇರ್ಬೋದು, ಗೌರ್ಮೆಂಟಿಂದ ಇರ್ಬೋದು, ಆ ಸಪೋರ್ಟಿಂದ ಅಸಾಲ್ಟ್ ರೈಫಲ್ ರೆಡಿ ಮಾಡಿ ಸಕ್ಸಸ್ಫುಲಿ ಟೆಸ್ಟ್ ಫೈರ್ ಮಾಡಿ ಅದೇನು ಆ ಮೂಮೆಂಟ್ Astra defense ಅನ್ನೋ ಒಂದು ಕಂಪ್ನಿ ಹುಟ್ಟಕ್ಕೆ ಒಂದು ಐಡಿಯಾ ಮಾಡಿಕೊಡ್ತು. ಆ್ಯಂಡ್ ಇವತ್ತು Astra defense ಬಗ್ಗೆ ಹೇಳಬೇಕಂದ್ರೆ, ನಮ್ಮ ಕಂಪ್ನಿ Astra defense ಹೇಗೆ ಬ್ರಹ್ಮಾಸ್ತ್ರದಲ್ಲಿ ಅಸ್ತ್ರನೋ ಆ ಥರ Astra defense. So ನಾವು ವರ್ಕ್ ಮಾಡ್ತಿರೋದು ರೈಫಲ್ಸ್ ಮೇಲೆ, ಪಿಸ್ಟಲ್ಸ್ ಮೇಲೆ, ಆ್ಯಂಟಿ ಡ್ರೋನ್ ಸಿಸ್ಟಮ್ಸ್ ಮೇಲೆ. ಈಗ ನಾವು ವರ್ಕ್ ಮಾಡ್ತಿರೋದು ಅತಿ ದೊಡ್ಡ ಕಠಿಣಗಳ ಮೇಲೆ, ಅತಿ ದೊಡ್ಡ ಪ್ರಾಬ್ಲಮ್ಸ್ ಮೇಲೆ ಅಂತ ಅನ್ಬೋದು. ನಾವು ಮುಂಚೆ ಏನು ಅಸಾಲ್ಟ್ ರೈಫಲ್ ಮಾಡಿದ್ವಿ, ಅದು ಇಂಡಿಯಾದ first private sector assault rifle ಆಗಿತ್ತು. ಅದ್ರ ನಂತರ ನಮಗೆ ಇನ್ನೊಂದೊಂದು ಪ್ರಾಬ್ಲಮ್ ಸ್ಟೇಟ್ಮೆಂಟ್ ಗೊತ್ತಾಯಿತು ದಟ್ ನಮ್ಮ ಪೊಲೀಸರಾಗಿರ್ಬೋದು, ನಮ್ದು ಆರ್ಮ್ ಫೋರ್ಸಸ್ ಆಗಿರ್ಬೋದು, ಇವತ್ತಿಗೂ ಕೂಡ ನೈನ್ಟೀನ್ ಸೆಂಚುರಿಯಿಂದ, ಅಂದ್ರೆ ನಮ್ದು ಒಂದು ಶತಮಾನದ ಹಳೇದು ಪಿಸ್ಟಲ್ಸ್ ಯೂಸ್ ಮಾಡ್ತಾರೆ.
ಔಟ್ಡೇಟೆಡ್ ಪಿಸ್ಟಲ್ಸ್ ನಮ್ಮ ಟ್ವೆಂಟಿ ಸಿಕ್ಸ್ ಲೆವೆನ್ ಮುಂಬೈ ಅಟ್ಯಾಕಲ್ಲಿ ಕೂಡ ಈ ಪಿಸ್ಟಲ್ಸ್ ಪರ್ಫಾರ್ಮ್ ಮಾಡಿರ್ಕಿಲ್ಲ. ಟೆರರಿಸ್ಟ್ ಕ್ಯಾರಿ ಮಾಡ್ತಿದ್ದಿದ್ದು fully automatic A K forty seven ಇರ್ಬೋದು ಅಥವಾ fully automatic M sixteen rifles ಇರ್ಬೋದು ಅಮೇರಿಕಾಯಿಂದ, ರಷ್ಯಾಯಿಂದ. ಆದರೆ ನಮ್ದು ಪೊಲೀಸರು ಕ್ಯಾರಿ ಮಾಡ್ತಿದ್ದಿದ್ದು ಏಳು ಅಥವಾ ಎಂಟು ರೌಂಡ್ಸ್ ಇದ್ದಿದ್ದು ಪಿಸ್ಟಲ್. ನಮ್ಮ ಟೆರರಿಸ್ಟ್ ಕಡೆ ಇರೋದು ಮೂವತ್ತು ರೌಂಡ್ ಇರೋದು ಪಿಸ್ಟ್ ರೈಫಲ್ಸ್ ಇರ್ತಿತ್ತು. ಅದೇ ಒಂದು ಪ್ರಾಬ್ಲಮ್ ಸ್ಟೇಟ್ಮೆಂಟ್ ಆಗಿ ತಗೊಂಡು ನಾವು ಇಂಡಿಯಾದ ಫಸ್ಟ್ ಇಂಡಿಜಿನಿಯಸ್ಲಿ ಡಿಸೈನ್ಡ್ ಪಿಸ್ಟಲ್ ಅನ್ನ ತಗೊಂಡ್ಬಂದ್ವಿ, ಅಟಲ್ ಅಂತ, ಅಟಲ್ ಬಿಹಾರಿ ವಾಜಪೇಯಿ ಅವರ ನೆನಪಲ್ಲಿ. ಈಗ ನಾವು ಒಂದು ಫುಲ್ ಫ್ಲೆಜ್ ಕಂಪ್ನಿಯಾಗಿ ಹೊರಹೊಮ್ಮಿಟ್ಟಿದ್ವಿ. ಈ ಲಾಸ್ಟ್ ಒಂದು ನಾಲ್ಕೈದು ವರ್ಷದ ಒಂದು ಜರ್ನಿಯಲ್ಲಿ ನಾವು ಇವತ್ತು ಆಲ್ರೆಡಿ ನಮ್ದೊಂದು ಫ್ಯಾಕ್ಟ್ರಿ ಹುಬ್ಬಳ್ಳಿಯಲ್ಲಿ ಎಸ್ಟಾಬ್ಲಿಷ್ ಮಾಡಿ ಆರ್ಮ್ ಫೋರ್ಸಸ್ಗೆ ಸಪ್ಲೈ ಕೂಡ ಚಾಲೂ ಮಾಡಿದ್ದೀವಿ. ಇಂಡಿಯನ್ ಏರ್ ಫೋರ್ಸ್ ಜೊತೆ, ನಮ್ಮ ಭಾರತ ಭಾರತೀಯ ವಾಯುಸೇನೆ ಜೊತೆ ವರ್ಕ್ ಮಾಡಿ ನಾವು world first anti drone system, long range hand held anti drone system ready ಮಾಡ್ತಿದ್ದೀವಿ ಕಂಪ್ಲೀಟ್ಲಿ ನಮ್ಮ ಹುಬ್ಬಳ್ಳಿಯಲ್ಲೇ. ಈಗ ನೀವು ನೋಡಿರ್ಬೋದು, ಆಪರೇಷನ್ ಸಿಂಧೂರಲ್ಲೂ ಕೂಡ, ಆಪರೇಷನ್ ಸಿಂಧೂರಲ್ಲಿ ಸೋಲ್ಜರ್ಸ್ ಹೋಗಿ ಬಡ್ದಾಡಿರಲಿಲ್ಲ, ಸೋಲ್ಜರ್ಸ್ ಹೋಗಿ ನಮ್ದು ವಾರ್ ಆಗಲಿಲ್ಲ. ಎಲ್ಲ ಡ್ರೋನ್ಸ್ ಇತ್ತು, ಮಿಸೈಲ್ಸ್ ಇತ್ತು. ಯಾಕಂದ್ರೆ ಈಗ ಟ್ವೆಂಟಿ ನಮ್ದು two thousand twenty five technology ಬಗ್ಗೆ ಇದೆ. ಸೊ ಯಾರು ಡೈರೆಕ್ಟ್ ಆಗಿ ಹೋಗಿ ವಾರ್ ಮಾಡಲ್ಲ. ಡ್ರೋನ್ಸ್ ನಾವು ನೋಡ್ತಿದ್ವಿ, ಪಾಕಿಸ್ತಾನ್ ಕಡೆಯಿಂದ ಡ್ರೋನ್ಸ್ ಬಂತು, ಇಂಡಿಯಾ ಕಡೆಯಿಂದನೂ ಅಲ್ಲಿ ಡ್ರೋನ್ಸ್ ಹೋಯಿತು. ನಾವು ಮಾಡ್ತಿರೋ ಸಿಸ್ಟಮ್ ಒಂದು ಆಂಟಿ ಡ್ರೋನ್ ಸಿಸ್ಟಮ್. ಆ ಕಡೆಯಿಂದ ಏನೇ ಡ್ರೋನ್ ಬಂದ್ರು ಅದನ್ನ ನಾವು ನ್ಯೂಟ್ರಲೈಸ್ ಮಾಡೋಕ್ಕೆ ಒಂದು ಸಿಸ್ಟಮ್ ಬಿಲ್ಡ್ ಮಾಡ್ತಿದ್ದೀವಿ. ನೀವು ಕೇಳಿರ್ಬೋದು, ಹಾನರಬಲ್ ಪಿ ಎಂ ಕೂಡ ರೀಸೆಂಟ್ಲಿ ಸುದರ್ಶನ್ ಎಂಬುವ ಏರ್ ಡಿಫೆನ್ಸ್ ಸಿಸ್ಟಮ್ ಅನ್ನು ಅನೌನ್ಸ್ ಮಾಡಿದ್ರು. So Sudarshan air defence system ಅಂದ್ರೆ multi layer air defence system. ಅಂದ್ರೆ ಒಂದು ಎಂಟರಿಂದ ಹತ್ತು ಲೇಯರ್ ಆಫ್ ಏರ್ ಡಿಫೆನ್ಸ್ ಇರುತ್ತೆ. ಹೊರಗಿನ ಲೇಯರ್ ಅಲ್ಲಿ ಜಾಮರ್ಸ್ ಇರ್ತಾವೆ, ಒಳಗಿನ ಲೇಯರ್ ಅಲ್ಲಿ ಮಿಸೈಲ್ಸ್ ಇರುತ್ತೆ ಇರುತ್ತೆ ಬ್ರಹ್ಮೋಸ್ ಇರ್ಬೋದು, ಆಕಾಶ್ ಇರ್ಬೋದು, ಆ ಥರ ಮಿಸೈಲ್ಸ್ ಇರುತ್ತೆ. ಯಾವುದೇ ಒಂದು ನಮ್ಮ ಬಾರ್ಡರ್ ಇಂದ ಆ ಕಡೆಯಿಂದ ಒಂದು ಮಿಸೈಲ್ ಬರ್ಬೋದು, ಡ್ರೋನ್ ಬರ್ಬೋದು, ಅದು ನಮ್ದು ಸಿಟೀಸ್ಗೆ ಮುಟ್ಟಬಾರ್ದು, ನಮ್ದು ಯಾವುದೂ ಇನ್ಸ್ಟಾಲೇಷನ್ಸ್ಗೆ ಮುಟ್ಟಬಾರ್ದು, ನಮ್ಗೆ ಹಾನಿ ಮಾಡಬಾರ್ದು ಅನ್ನೋದೇ ಈ ಸುದರ್ಶನ್ ಏರ್ ಡಿಫೆನ್ಸ್ ಸಿಸ್ಟಮ್ ಅದು ಒಂದು ಆಬ್ಜೆಕ್ಟಿವ್ ಅಂತ ಹೇಳ್ಬೋದು. ಸೊ ಪ್ರೌಡ್ಲಿ ನಾ ಹೇಳ್ಬೋದು ದಟ್ ಆ ಸುದರ್ಶನ್ ಏರ್ ಡಿಫೆನ್ಸ್ ಸಿಸ್ಟಮ್ ಅಲ್ಲಿ ಇನ್ನರ್ ಮೋಸ್ಟ್ ಲೇಯರ್ ಆಗಿ, ಫಸ್ಟ್ ಇಲ್ಲ ಸೆಕೆಂಡ್ ಲೇಯರ್ ಆಗಿ ನಾವೇನ್ ಸಿಸ್ಟಮ್ ರೆಡಿ ಮಾಡ್ತಿದೀವಿ, ನಮ್ಮ ಹೆಸರು ನಮ್ಮ ಸಿಸ್ಟಮ್ ಹೆಸರು ಚಕ್ರ ಅಂತ, ಸುದರ್ಶನ್ ಚಕ್ರ ತರ. ಸೊ ನಮ್ಮ ಸಿಸ್ಟಮ್ ಕೂಡ ಒನ್ ಅಥವಾ ಸೆಕೆಂಡ್ ಲೇಯರ್ ಅಲ್ಲಿ ಡಿಪ್ಲಾಯ್ ಆಗುತ್ತೆ. ನಮ್ಮ ಸಿಸ್ಟಮ್ ಏನಿದೆ, ನಾವೇನೀಗ ರೆಡಿ ಮಾಡ್ತಿದೀವಿ anti drone system Indian Air Force ಜೊತೆ, ಇದು ಪ್ರತಿಯೊಂದು ಏರ್ ಬೇಸ್ ಅಲ್ಲೂ, ಪ್ರತಿಯೊಂದು ಹೈ ಸೆಕ್ಯೂರಿಟಿ ಇನ್ಸ್ಟಾಲೇಷನ್ ಅಲ್ಲೂ, ಮುಂದೆ ಎವ್ರಿ ಸಿಟಿಯಲ್ಲೂ ಡಿಪ್ಲಾಯ್ ಆಗುತ್ತೆ. ಅಂದ್ರೆ ಯಾವುದೋ ಸೋಲ್ಜರ್ ಇಂಟರ್ವೆನ್ಷನ್ ಇಲ್ಲದೆ, ಯಾರದು ಆ, ಯಾರು ಅದನ್ನು ಮಾನಿಟರ್ ಮಾಡ್ಲಾರ್ದೇನೆ ಯಾವುದೇ ಡ್ರೋನ್ಸ್ ಬಂದರೂ ಕೂಡ ಇದು ನಾವು ಹೊಡೆದು ಕೆಳಗೆ ಇಳಿಸ್ಬೋದು. ಇದ್ರದ್ದು ಎಷ್ಟೇ ಸಫಿಸ್ಟಿಕೇಟೆಡ್ ಡ್ರೋನ್ ಇದ್ರು, ಪಾಕಿಸ್ತಾನದ ಇರ್ಬೋದು, ಚೈನಾದ ಇರ್ಬೋದು, ಅಥವಾ ಯಾವುದೇ ಡ್ರೋನ್ ಇರ್ಬೋದು, ಎಷ್ಟೇ ಸಫಿಸ್ಟಿಕೇಟೆಡ್ ಇದ್ರು ನಮ್ಮ ಸಿಸ್ಟಮ್ ಅದನ್ನು ಕೆಳಗಡೆ ತರಿಸ್ಬೋದು. That is the speciality of our system. So ಇದೆಲ್ಲ ಇದೆಲ್ಲ ಅಗೇನ್ ಹೇಳ್ಬೇಕಂದ್ರೆ ಒಂದು ಗೌರ್ಮೆಂಟ್ ಇನಿಷಿಯೇಟಿವ್ಸ್. ಗೌರ್ಮೆಂಟ್ ಇನಿಷಿಯೇಟಿವ್ ಈಗ ಲಾಸ್ಟ್ ಒಂದು ಫೈವ್ ಟು ಸಿಕ್ಸ್ ಇಯರ್ಸ್ ಒಳಗೆ ನಮ್ದು ಆತ್ಮನಿರ್ಭರ ಭಾರತದ ಅಡಿಯಲ್ಲಿ ಲಾಟ್ ಆಫ್ ಸ್ಕೀಮ್ಸ್ ತಂದಿದ್ದಾರೆ ಗೌರ್ಮೆಂಟ್ ಅವರು. ಸೆಂಟ್ರಲ್ ಗೌರ್ಮೆಂಟ್ ಇರ್ಬೋದು, ಡಿಫೆನ್ಸ್ ಇರ್ಬೋದು, ತುಂಬ ಸ್ಕೀಮ್ಸ್ ತಂದಿದ್ದಾರೆ. ನಾನು ಯುವಕರಿಗೆ ಹೇಳೋದಿಷ್ಟೇ, ನಾವು ಇವಾಗ ಈ ಎಲ್ಲ ಪ್ರಾಡಕ್ಟ್ಸ್ ಎಕ್ಸಿಬಿಟ್ ಮಾಡ್ತಿದ್ದೀವಿ. ನಾ ಸ್ಟೂಡೆಂಟ್ ಲೈಫಿಂದ ಇದ್ದಾಗಿಂದ ನಾ ಇದು ಸ್ಟಾರ್ಟ್ ಮಾಡಿದ್ದು ಆಸ್ ಅ ಸ್ಟೂಡೆಂಟ್. ನಾ ಸ್ಟೂಡೆಂಟಲ್ಲಿ ನಾ ಟೂ ತೌಸಂಡ್ ಏಯ್ಟೀನಲ್ಲಿ ಗ್ರ್ಯಾಜುಯೇಟ್ ಮಾಡಿದ್ದೆ ಇಂಜಿನಿಯರಿಂಗ್, ಮೆಕ್ಯಾನಿಕಲ್ ಇಂಜಿನಿಯರಿಂಗ್. ಅವಾಗ ಅಷ್ಟು ಡಿಫೆನ್ಸ್ ಕೂಡ ಇರಲಿಲ್ಲ, ಕಂಪ್ನಿ ಕೂಡ ಇರಲಿಲ್ಲ, ಏನಿಲ್ಲ. ನಾವು ಒಬ್ಬನೇ ಒಂದು ಅಸಾಲ್ಟ್ ರೈಫಲ್ ಬಿಲ್ಡ್ ಮಾಡಿದ್ದೆ. ಅದೇ ಕಾನ್ಫಿಡೆನ್ಸಿಂದ, ಪೇರೆಂಟ್ ಸಪೋರ್ಟಿಂದ, ಕಾಲೇಜಿಂದ ಒಂದು ಎಂಕರೇಜ್ಮೆಂಟಿಂದ ಆ್ಯಂಡ್ ಗೌರ್ಮೆಂಟ್ ಇನಿಷಿಯೇಟಿವ್ ಸಂಬಂಧ ನಾವು Astra defense ಮಾಡಿದ್ದೀವಿ. ಬಟ್ ಈಗ ಒಂದು ನಾ ಮಾತು ಹೇಳ್ಬೇಕಂದ್ರೆ, ನಾವು ಯಾವ ಯಾವಾಗೆಲ್ಲ ಈ ಪ್ರಾಡಕ್ಟ್ಸ್ ಎಕ್ಸಿಬಿಟ್ ಮಾಡಿದ್ವಿ, ನಮ್ಮ ಪಿ ಎಮ್ ಅವ್ರು ಕೂಡ ನಮ್ಗೆ ಎರಡು ಸಲ ಹಾನರಬಲ್ ಪಿ ಎಮ್ಗೆ ಎಕ್ಸ್ಕ್ಲೂಸಿವ್ ತೋರ್ಸೋಕ್ಕೆ ನಮಗೆ ಇನಿಷಿಯೇಟಿವ್ ಅಲ್ಲಿ ನಮಗೆ ಅಪಾರ್ಚುನಿಟಿ ಸಿಕ್ತು. ಯು ಪಿ ಡಿಫೆನ್ಸ್ ಶೋ ಅಲ್ಲಿ ಇರ್ಬೋದು, ಅಥವಾ ತಮಿಳ್ನಾಡು ಅಲ್ಲಿರ್ಬೋದು, ಅಥವಾ ಗುಜರಾತಲ್ಲಿ ಇರ್ಬೋದು. ಅವಾಗ ಎಲ್ಲ ನಾವು ಎಕ್ಸಿಬಿಟ್ ಮಾಡಿದಾಗ ಕೂಡ ಯು ಪಿ ಡಿಫೆನ್ಸ್ ಕಾರಿಡಾರಿಂದ, ತಮಿಳ್ನಾಡು ಡಿಫೆನ್ಸ್ ಕಾರಿಡಾರಿಂದ, ಮಹಾರಾಷ್ಟ್ರ ಇಂಡಸ್ಟ್ರೀಸಿಂದ, ಇಂಡಸ್ಟ್ರಿ ಡಿಪಾರ್ಟ್ಮೆಂಟಿಂದ ನಮಗೆ ಹಲವಾರು ಇನ್ವಿಟೇಷನ್ಸ್ ಬಂತು. ದಟ್ ಇಂಡಸ್ಟ್ರಿಯನ್ನು ಅಲ್ಲಿ ಅಲ್ಲಿ ಎಸ್ಟಾಬ್ಲಿಷ್ ಮಾಡಿ, ನಿಮ್ಗೆ ಲ್ಯಾಂಡ್ದು ಸಪ್ಲೈ ಮಾಡ್ತೀವಿ, ನಿಮಗೆ ಪವರ್ದು ಮಾಡ್ತೀವಿ, ಅಥವಾ ನಿಮ್ಗೆ ವಾಟರ್ದು ಮಾಡ್ತೀವಿ, ಫುಲ್ಲಿ ಫೆಸಿಲಿಟೀಸ್ ಕೊಡ್ತೀವಿ ಅಂತ. ಆದರೆ ನಮ್ದು ಒಂದು ನಮ್ದೊಂದು ಉದ್ದೇಶ ಒಂದು ಕ್ಲಿಯರ್ ಇತ್ತು ಸ್ಟಾರ್ಟಿಂಗಿಂದ, ನಮ್ಮ ಹುಬ್ಬಳ್ಳಿಯಲ್ಲೇ ಮಾಡಬೇಕು ಅಂತ. ಇವತ್ತಿಗೂ ಕೂಡ ನಮ್ದು ಎಲ್ಲ ನಮ್ಮ ಗೆಳೆಯರು, ನನ್ನ ಜೊತೆ ಯಾರು ಕಲಿತು ನಾನು ಬೆಳೆದಿದ್ದಾರೆ, ನಮ್ಗೆ ಎಲ್ಲ ಗೆಳೆಯರು ಐದರ್ ಪರದೇಶಕ್ಕೆ ಮೈಗ್ರೇಟ್ ಆಗಿದ್ದಾರೆ, ಐದರ್ ಯು ಎಸ್ ಅಲ್ಲಿದ್ದಾರೆ, ಯುರೋಪಲ್ಲಿದ್ದಾರೆ, ಇಲ್ಲ ಬೆಂಗಳೂರಲ್ಲಿ ಇರುತ್ತಾರೆ. ಆದರೆ ನಮ್ಮ ನನ್ನ ಧ್ಯೇಯ ಸ್ಟಾರ್ಟಿಂಗಿಂದ ಕ್ಲಿಯರ್ ಇತ್ತು, ಹುಬ್ಬಳ್ಳಿಯಲ್ಲೇ ಮಾಡಬೇಕು, ನಮ್ಮ ಊರಲ್ಲೇ ಮಾಡಬೇಕು ಅಂತ. ನಮ್ಮೂರಲ್ಲೇ ನಿಮಗೆ ಗೊತ್ತಿರೋ ಥರ ನೂರ ಎಂಟು ಪ್ರಾಬ್ಲಮ್ಸ್ ಇದಾವೆ, ಡೆವಲಪ್ಮೆಂಟ್ ಇಲ್ಲ, ಅಭಿವೃದ್ಧಿ ಅಭಿವೃದ್ಧಿ ಕಂಡಿಲ್ಲ ಆ ಥರ. ಆದರೂ ಸ ಆದರೂ ಸಹ ನಾವು ನನ್ನ ಒಂದು ಆಬ್ಜೆಕ್ಟಿವ್ ಇತ್ತು ದಟ್ ಈ ಊರಲ್ಲೇ ಮಾಡಬೇಕು ಅಂತ. ಆ್ಯಂಡ್ ಇವತ್ತು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಾವೀಗ ಅಕ್ಟೋಬರ್ ಸನ್ನೆ ಬರ್ತಿದ್ದೀವಿ. ಇವತ್ತು ನಮ್ದು ಇಂಡಸ್ಟ್ರಿ ಆಲ್ರೆಡಿ ಒಂದು ಕನಸಲ್ಲ, ಒಂದು ಎಸ್ಟಾಬ್ಲಿಷ್ ಮಾಡಿದ್ದೀವಿ, ಸಪ್ಲೈ ಕೂಡ ಮಾಡ್ತಿದ್ದೀವಿ. ಆ್ಯಂಡ್ ನೆಕ್ಸ್ಟ್ ಇಯರಿಂದ ಇದೇನು ನಾ ಡಿಪ್ಲಾಯ್ಮೆಂಟ್ ಅಂತಂದೆ, ಇದು ಆ್ಯಂಟಿ ಡ್ರೋನ್ ಸಿಸ್ಟಮ್ ಬಗ್ಗೆ, ಇದು ಕೂಡ ಡಿಪ್ಲಾಯ್ ಆಗುತ್ತೆ. ಸೊ ನಾ ಯುವಕರಿಗೆ ಹೇಳೋದಿಷ್ಟೇ, ನನ್ನ ಮಿತ್ರರಿಗೆ ಹೇಳೋದಿಷ್ಟೇ, ನೀವು ಕೂಡ ಬೇರೆಯವ್ರ ಥರ ಬೇರೆ ಊರಿಗೆ ಹೋಗೋದು ಬಿಟ್ಟು ಬೆಂಗಳೂರಿಗೆ ಅಥವಾ ಪುಣೆಗೆ ಅಥವಾ ಬೇರೆ ದೇಶಕ್ಕೆ ನೀವು ಜಾಬ್ ಎಂಪ್ಲಾಯ್ಮೆಂಟ್ ಅಪಾರ್ಚುನಿಟೀಸ್ ಹುಡ್ಕೋದು ಬಿಟ್ಟು ನಮ್ಮ ಊರಲ್ಲೇ ಒಂದು ಉದ್ಯಮ ಸ್ಟಾರ್ಟ್ ಮಾಡೋದ್ ಬಗ್ಗೆ ವಿಚಾರ ಮಾಡಿ. ಎಷ್ಟೇ ಪ್ರಾಬ್ಲಮ್ಸ್ ಇದ್ರೂ ಅಪಾರ್ಚುನಿಟೀಸ್ ಕೂಡ ಆ ಥರನೇ ಇದೆ. ಇಂಡಿಯಾ ಭಾರತದ ಇದು ಸುವರ್ಣ ಯುಗ ಅಂತ ಹೇಳ್ಬೋದು. ಭಾರತದವನ್ನು ವಿಶ್ವಗುರು ಮಾಡೋಕ್ಕೆ ನಮ್ದು ಆ ಥರ ಲೀಡರ್ಶಿಪ್ ಡೆಲ್ಲಿಯಲ್ಲಿದೆ ಆ್ಯಂಡ್ ಆ ಥರ ಸಪೋರ್ಟ್ ಕೂಡ ಕೊಡ್ತಿದ್ದಾರೆ, ಆ ಥರ ಇನಿಷಿಯೇಟಿವ್ಸ್ ಕೂಡ ಇದೆ. ಯಾವುದು ಸುಲಭವಲ್ಲ. I mean ಯಾರು ನಿಮಗೆ ಡೈರೆಕ್ಟ್ಲಿ ಬಂದು ರೆಡ್ ಕಾರ್ಪೆಟ್ ಹಾಕೋದಿಲ್ಲ. ನನಗೆ ಯಾವಾಗೂ ರೆಡ್ ಕಾರ್ಪೆಟ್ ಎಲ್ಲೂ ಸಿಕ್ಕಿಲ್ಲ ಯಾವುದು ಇನಿಷಿಯೇಟಿವ್ದು. It is hard work ಇದೆ, ಬಟ್ ಅದ್ರ ಜೊತೆಗೆ ಆ ಥರ ಇನಿಷಿಯೇಟಿವ್ಸ್ ಕೂಡ ಇದೆ. ಸೊ ಉದ್ಯಮ ಮಾಡೋಕ್ಕೆ this is the best time ಅಂತ ಹೇಳ್ಬೋದು ಎಲ್ಲ ನನ್ನ. ಆ್ಯಂಡ್ ಈಗಿಂದ ಜಿಯೋ ಪಾಲಿಟಿಕಲ್ ಸಿನಾರಿಯೋ ನಿಮಗೆಲ್ಲ ಗೊತ್ತಿದೆ, ನ್ಯೂಸ್ ನೋಡ್ತಿರ್ತೀರಿ ದಟ್ ಯಾವ ಥರ ಹೊರಗಡೆದ ದೇಶಗಳು ನಮ್ಮ ಮೇಲೆ ಎನ್ಫೋರ್ಸ್ ಮಾಡ್ತಿದ್ದ ಅವ್ರ ಪಾಲಿಸೀಸ್ ಅಂತ.
ಇವತ್ತು ನಮ್ಮ ಯುವಕರು ಉದ್ಯಮಿಗಳಾಗಬೇಕು. ನಮ್ಮ ಉದ್ಯ ನಮ್ಮ ಯುವಕರು ನಮ್ಮ ಏನು ಪಿ ಎಂ ಅವ್ರು ಕರೆ ಕೊಟ್ಟಿದ್ದಾರೆ, ಆ ನಿಟ್ಟಿನಲ್ಲಿ we have to form companies, ಹೊಸ ಹೊಸ ಉದ್ಯಮ ಮಾಡಿ. There are hundred problems to be solved in India and ನಮ್ಮ ಕಡೆ ಅಷ್ಟು ಸಫಿಷಿಯಂಟ್ ಕಂಪನೀಸ್ ಇಲ್ಲ. ಸೊ ಅಷ್ಟೇ. ನಮ್ಗೆ ನನಗೆ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ಸಂಘಟನೆಗೆ thank you and.
Yellow colour dress.